ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ. ಮಂಗಳವಾರ ಚಪಾತಿ ಮಾಡಿಬಿಟ್ಟು ಹಾಗೆಯೇ ಹೆಸ್ರು ಕಾಳನ್ನು ಪಲ್ಯ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳನ್ನು ಚೆನ್ನಾಗಿ ಬೇಯಿಸ್ಕೊಂಡು ಅದನ್ನು ಚೆನ್ನಾಗಿ ಮಂತಲ್ಲಿ ಮಸ್ತು ಅದಕ್ಕೆ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಕಾಳು ಒಗ್ಗರಣೆ ಎಲ್ಲ ಕೊಡ್ತೀವಲ್ಲ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ, ಸಾಸಿವೆ, ಜೀರಿಗೆ ಎಲ್ಲನೂ ಹಾಕಿ ಒಗ್ಗರಣೆ ಕೊಡ್ತೀವಲ್ಲ, ಅದೇ ಥರನೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ರೆಸಿಪಿನ ಹೇಗೆ ಮಾಡೋದು ಅಂತ ತೋರ್ಸೋಕ್ಕಾಗಲಿಲ್ಲ, ಬಟ್ ಮಾಡಿದ್ದೀನಿ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ, ಒಂದ್ಸಲ ಪ್ರಯತ್ನ ಮಾಡಿ ಆಯಿತಾ. ಇವಾಗ ಬೆಳಿಗ್ಗೆನೇ ಚಪಾತಿಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ಸಾಕು, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಿಮ್ಮ ಪ್ರತಿಯೊಂದು ನಾನು ಹಾಕೋ ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಬರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹಾಗೆ ಬೆಳಿಗ್ಗೆನೇ ಚಪಾತಿ ಬೇಕೇ ಬೇಕು, ಚಪಾತಿ ಜೊತೆಗೆ ಪಲ್ಯ ಇರಲೇಬೇಕು. ಅದಕ್ಕೋಸ್ಕರ ತುಂಬ ತುಂಬ ಅರ್ಜೆಂಟಲ್ಲಿ ಮಾಡಿರ್ತಕ್ಕಂತಹ ಪಲ್ಯ ತುಂಬಾ ರುಚಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ತೆಂಗಿನಕಾಯಿ ತುರಿನೂ ಹಾಕಲಿಲ್ಲ, ಯಾಕೆಂದರೆ ಅರ್ಜೆಂಟಲ್ಲಿದ್ದೆ, ಬೇಗ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕೋಸ್ಕರ ಬೇಗನೆ ಚಪಾತಿ ಹಿಟ್ಟು ಕಲಿಸ್ತಾ ಕಲಿಸ್ತಾನೆ ಹೆಸ್ರು ಕಾಳನ್ನು ಹುರಿದು ಕುಕ್ಕರಿಗೆ ಹಾಕಿ ಒಂದು ಮೂರು ನಾಲ್ಕು ವಿಷಲ್ ತಗೊಂಡು ಅದನ್ನು ಚೆನ್ನಾಗಿ ಮಂತ್ ತಗೊಂಡು ಅದನ್ನು ಮಸ್ತು ಅದಕ್ಕೆ ಮಾಮೂಲಿ ಒಣಮೆಣಸಿನ್ಕಾಯಿ, ಈರುಳ್ಳಿ, ಕ ಇದು ಇದನ್ನೆಲ್ಲ ಒಗ್ಗರಣೆ ಕೊಟ್ಟಿದ್ದೀನಿ. ಸಾಸಿವೆ, ಜೀರಿಗೆ ಈ ಥರ ಒಗ್ಗರಣೆ ಕೊಟ್ಟು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ ಖಂಡಿತವಾಗ್ಲೂ. ನಾನು ಈ ಪಲ್ಯಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕಾಯಿತು. ಅರಿಶಿನ ಹಾಕೋದು ಅರೇ ಬಿರಿ, ತುಂಬ ಅರ್ಜೆಂಟ್ ಅರ್ಜೆಂಟ್ ಇರೋದ್ರಿಂದ ಅರೆಬಿರಿನಲ್ಲಿ ಅರಿಶಿನ ಹಾಕೋದು ಸಹ ಮರ್ತ್ಕೊಂಡೆ. ಯಾಕೆಂದರೆ ಮನೆಯವರು ಹೊರಗಡೆ ಓದ್ತಾಯಿದ್ರು ಹೋಗ್ತಾಯಿದ್ರು, ಅವ್ರಿಗೆ ಬಾಕ್ಸಿಗೆ ಮತ್ತು ಅವ್ರು ತಿನ್ನಲಿಕ್ಕೆ ಅಂತ ಅಂದ್ಬಿಟ್ಟು ನಾನು ಚಪಾತಿನ ಮಾಡಿಕೊಡ್ಬೇಕಾಗಿತ್ತು. ಮಧ್ಯಾಹ್ನಕ್ಕೆ ಮೊಸರು ಮತ್ತು ಪಲ್ಯ ಜೊತೆ ತಿಂತೀನಿ, ಈಗ ಸದ್ಯಕ್ಕೆ ಪಲ್ಯ ಒಂದು ಹಾಕೊಡು ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗನೆ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಮೊಳಕೆ ಹುರುಳಿಕಾಳು ಸಾಂಬಾರು ನಮ್ಮ ಅವ್ವ ಹೇಗೆ ಮಾಡ್ತಾಯಿದ್ರು ಅದೇ ಥರನೇ ಅವ್ವ ಪಾತ್ರೆಯಲ್ಲಿ ಮಾಡ್ತಾಯಿದ್ರು, ಅದೇ ನಾನು ಕುಕ್ಕರಲ್ಲಿ ಮಾಡಿದ್ದೀನಿ, ಅಷ್ಟೇ ವ್ಯತ್ಯಾಸ. ರುಚಿ ಮಾತ್ರ ಸೇಮ್ ಅಜ್ಜಿ ಥರನೇ ಬಂದಿತ್ತು, ತುಂಬಾ ಚೆನ್ನಾಗಿತ್ತು ಮೊಳಕೆ ಹುರುಳಿಕಾಳು ಸಾರು. ಅದರ ರೆಸಿಪಿನೂ ಸಹ ಖಂಡಿತವಾಗ್ಲೂ ತೋರಿಸ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಯಾವುದೇ ಒಂದು ಹೆಣ್ಮಕ್ಳು ಜೀವನದಲ್ಲಿ ನಾನು ಓದಿಲ್ಲ, ಓದಿರೋರೇ ಕೆಲಸ ಮಾಡೋದು, ಓದಿರೋರೇ ದುಡಿಮೆ ಮಾಡೋದು, ನಾನು ನಾನು ಏನಕ್ಕೂ ಬೇಡವಾದವಳು, ನಾನು ಓದಿಲ್ದಿರೋ ಕಾರಣ ನಾ ತನ್ನ ತಾನೇ ಮೂಲೆ ಗುಂಪು ಮಾಡಿಕೊಂಡು ತನ್ನ ತಾನೇ ಕೀಳಾಕೊಂಡ್ಕೊಂಡು ಬೇರೆಯವ್ರಿಗೆ ಹೋಲಿಸ್ಕೊಂಡು ತನ್ನ ತಾನೇ ಕುಗ್ತಾ ಹೋಗ್ತಾಳೆ. ಯಾವುದೇ ಒಂದು ಹೆಣ್ಣಾಗಲಿ ಗಂಡಾಗಲಿ ಯಾವತ್ತು ಜೀವನದಲ್ಲಿ ನಮ್ಮನ್ನು ನಾವು ಗೌರವಿಸ್ಕೊಳ್ದೆ, ಪ್ರೀತಿಸದೆ, ನಮ್ಮನ್ನು ನಾವು ಇಷ್ಟಪಡದೆ ಜೀವನದಲ್ಲಿ ನಾವು ಕುಗ್ತಾ ಹೋಗ್ತೀವೋ ಅವ್ರ ಲೈಫಲ್ಲಿ ಯಾವತ್ತೂ ಚೆನ್ನಾಗಿರೋಕ್ಕಾಗೋದಿಲ್ಲ, ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ, ಸಂತೋಷ ಅಂತೂ ಕಾಣೋದಕ್ಕೆ ಆಗೋದಿಲ್ಲ. ಅವ್ರಿಗೆ ಅವರು ಎತ್ತಂಥ ಮಕ್ಕಳಿಗೂ ಸಹ ಆ ಪ್ರೀತಿ, ವಿಶ್ವಾಸ, ನಂಬಿಕೆ, ಆಶ್ರಯ, ಭರವಸೆ ಏನೂ ಸಹ ಕೊಡೋಕ್ಕಾಗೋದಿಲ್ಲ. ಯಾಕೆಂದರೆ ಅವರನ್ನೇ ಅವರು ಪ್ರೀತಿಸದೇ ಇರಬೇಕಾದ್ರೆ ಇನ್ನು ಮಕ್ಕಳಿಂದ ಎಲ್ಲಿಗೆ ಬರುತ್ತೆ? ಅವರನ್ನೇ ಅವರ ಗೌರವ ಕೊಡದೇ ಇರಬೇಕಾದ್ರೆ ಮಕ್ಕಳಿಗೆ ಎಲ್ಲಿಂದ ಭರವಸೆ ಕೊಡೋಕ್ಕಾಗುತ್ತಲ್ವಾ? ಹಾಗಾಗಿ ಹೇಳ್ತಾ ಇರೋದು, ಓದಿದ್ರೆ ಮಾತ್ರ ಜೀವನ ಅಲ್ಲ. ಜೀವನದಲ್ಲಿ ಓದು ಅನ್ನೋದು ಒಂದು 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 ಗಳಿಕೆಗೋಸ್ಕರ, ಒಂದು ಗುರುತಿಗೋಸ್ಕರ ಮಾತ್ರ. ಆದರೆ ಲೈಫಲ್ಲಿ ಓದು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ನಾವು ಗೆಲ್ಲಬೇಕು. ಅದು ಯಾವ ರೀತಿಯಲ್ಲಾದರೂ ಆಗ್ಬೋದು. ತಾಳ್ಮೆ, ಸಹನೆ, ವಿವೇಕ, ಸಂಯಮ, ಹಣ, ಗೌರವ, ಎಲ್ಲ ಆಸ್ತಿ, ಪ್ರೀತಿ, ವಿಶ್ವಾಸ, ಇದರಲ್ಲಿ ಎಲ್ಲನೂ ಗೆಲ್ಲಬೇಕು ಅಂತಂದರೆ ಜೀವನದಲ್ಲಿ ಓದೇ ಇರಬೇಕು ಅಂತಿಲ್ಲ, ಓದದೇ ಇರೋರೇ ಜಾಸ್ತಿ ಗೆಲ್ಲೋದು ಅಂತಲೇ ಹೇಳ್ತೀನಿ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳಾಗಲಿ ತಮ್ಮ ತಾವೇ ಓದಿದನಪ್ಪ, ಅವನು ಹೇಗೆ ಮಾತಾಡ್ಸೋದು, ನಾನು ನಾನು ಓದಿಲ್ಲ, ಅವನ ಲೆವೆಲ್ ಏನು, ನಮ್ಮ ಲೆವೆಲ್ ಏನು ಅನ್ನೋರು ತುಂಬ ಜನ ಇರ್ತಾರೆ. ಖಂಡಿತ ಅದು ತಪ್ಪು ಸ್ನೇಹಿತರೆ. ಜೀವನದಲ್ಲಿ ಜೀವನದ ಅರ್ಥಗಳನ್ನು, ಜೀವನದಲ್ಲಿ ಪ್ರತಿಯೊಂದು ವಿಚಾರಗಳನ್ನು, ಅದು ನಮ್ಮ ನಮ್ಮ ದೇಶದಾಗಿರ್ಬೋದು, ನಮ್ಮ ರಾಜ್ಯದಾಗಿರ್ಬೋದು, ನಮ್ಮ ಮನೆಯದಾಗಿರ್ಬೋದು, ಅಥವಾ ಹೊರಗಡೆ ದೇಶದಾಗಿರ್ಬೋದು, ಹೊರಗಡೆ ರಾಜ್ಯದಾಗಿರ್ಬೋದು, ತಿಳ್ಕೋಬೇಕು ಅಂತಂದರೆ ಓದಿರಲೇಬೇಕು ಅಂತ ಏನಿಲ್ಲ. ಒಂದು ಕಾಮನ್ ಸೆನ್ಸ್ ಅಂತ ಇದ್ದರೆ ಸಾಕು, ಖಂಡಿತವಾಗ್ಲೂ ಎಲ್ಲರಿಗೂ ಅರ್ಥ ಆಗುತ್ತೆ. ಬುದ್ಧಿವಂತಿಕೆ ಎಲ್ಲಿ ಇರುತ್ತೋ ಅವರು ಓದಿ ಭಾಷೆ ಕಲಿಬೇಕಾಗಿಲ್ಲ, ಓದಿ ಜೀವನದಲ್ಲಿ ಮುಂದುವರಿಬೇಕಾಗಿಲ್ಲ. ಓದಿಲ್ದೇ ಏನು ಬೇಕಾದ್ರೂ ಸಾಧನೆ ಮಾಡಬಹುದು. ಎಷ್ಟೋ ಜನ ಬಿಸ್ನೆಸ್ ಮ್ಯಾನ್ಗಳು ಎಷ್ಟು ಜನ ಓದಿದ್ದಾರೆ ಹೇಳಿ? ಎಷ್ಟೋ ಜನ ಕಡಿಮೆ ಓದನ್ನು ಓದಿ ಹೆಚ್ಚು ಓದಿರೋರ್ಕಿಂತ ಹೆಚ್ಚಾಗಿ ಬಿಸ್ನೆಸ್ ನಡೆಸ್ತಾ ಇದ್ದಾರೆ, ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ, ಹಣ, ಕಾಸು, ಐಶ್ವರ್ಯ, ಒಂದು ಒಳ್ಳೊಳ್ಳೆ ಹೆಸರು ತಗೊಂಡಿದ್ದಾರೆ, ನಾಲ್ಕಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ನಾಲ್ಕಾರು ಜನಕ್ಕೆ ಅನ್ನ ಹಾಕ್ತಾ ಇದ್ದಾರೆ, ಅವರ ಆಶ್ರಯದಲ್ಲಿ ಸಹ ಜೀವನ ಕೊಟ್ಟಿದ್ದಾರೆ ಎಷ್ಟೋ ಜನಕ್ಕೆ ಅಂತಲೇ ಹೇಳ್ತೀನಿ. ಹಾಗಾಗಿ ಎಷ್ಟು ಮನೇಲಿ ಇದ್ಕೊಂಡು ನಾನು ಓದಿಲ್ಲ ಅಂದ್ಕೊಂಡು ಕೊರಗಿ ನಾನು ಮನೇಲಿರೋಕೆ ಲಾಯಕ್ಕು, ಈ ಮೂರೊತ್ತು ನಮ್ಮ ಮನೆ ಕೆಲಸ, ಪಾತ್ರೆ, ತಟ್ಟೆ, ತಿಂಡಿ, ಊಟ, ಮಕ್ಕಳು, ಅತ್ತೆ, ಮಾವ, ಮನೆ, ಇಷ್ಟಕ್ಕೆ ನಾನು ಲಾಯಕ್ಕು ಅಂದ್ಕೊಂಡು ಹೋದರೆ ಖಂಡಿತವಾಗ್ಲೂ ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಇಲ್ಲ, ನಮ್ಮ ಸಾಧನೆ ಮಾಡೋಕ್ಕಾಗೋದೇ ಇದ್ರೂ ಪರವಾಗಿಲ್ಲ, ನಾನು ಹೊರಗಡೆ ಹೋಗೋಕ್ಕಾಗಲ್ಲ, ನಮ್ಮ ಅತ್ತೆ ಮಾವ ಬಿಡಲ್ಲ ಅಂತಂದ್ರೂ, ಅಥವಾ ನಮ್ಮ ಹೊರಗಡೆ ಹೋಗೋಕ್ಕಾಗಲ್ಲ, ನಮ್ಮ ಅಪ್ಪ ಅಮ್ಮ ಬಿಡಲ್ಲ ಅಂದ್ರೂ, ನಮ್ಮನ್ನು ನಾವು ಗೆಲ್ಬೋದಲ್ವಾ? ಯಾವುದೇ ಆದರೂ ಹೊಸ ವಿಷಯ ಕಲಿಯೋದಕ್ಕೆ ಓದೇ ಬೇಕಾಗಿಲ್ಲ, ಖಂಡಿತವಾಗ್ಲೂ ನಮ್ಮನ್ನು ನಾವು ಗೆಲ್ಬೋದಲ್ವಾ? ಪ್ರತಿಯೊಂದು ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದಲ್ವಾ? ಜ್ಞಾನ ಎಷ್ಟು ಬೆಳೆಯುತ್ತೋ ನಮ್ಮ ಜೀವನದಲ್ಲಿ ನಾವು ಅಷ್ಟೇ ಎತ್ತರಕ್ಕೆ ಬೆಳಿತೀವಿ. ಜ್ಞಾನ ಅನ್ನೋದನ್ನು ಯಾರೂ ಸಹ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ನಿಜವಾಗ್ಲೂ ಯಾರಿಗೂ ನಾವು ಕೊಡ್ಬೋದು ಹೊರತು ಯಾರೂ ನಮ್ಮಿಂದ ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅಂತಲೇ ಹೇಳ್ತೀನಿ. ಪ್ರತಿಯೊಬ್ಬರಲ್ಲೂ ನಾನು ಓದಿಲ್ಲ, ನನಗೇನು ಬರಲ್ಲ, ನಾನು ಇರೋದೇ ಹೀಗೆ ಅನ್ನೋದಿಲ್ಲ. ಜೀವನ ನಡೆಸೋದಕ್ಕೆ ಓದು ಬರಹ ಬೇಕು ಅಂತ ಏನಿಲ್ಲ.
ಜೀವನ ಕ ಜೀವನ ಮಾಡಿಕೊಂಡು, ಸಂಸಾರ ಕಟ್ಕೊಂಡು, ಮಕ್ಕಳು ಮರಿ ಮಾಡಿಕೊಂಡು, ತಂದೆ ತಾಯಿಗಳನ್ನ ನೋಡಿಕೊಂಡು, ಹೆಂಡತಿ ಮಕ್ಕಳನ್ನ ನೋಡಿಕೊಂಡು, ಗಂಡ ಮಕ್ಕಳು ನೋಡೋದಕ್ಕೆ ಎಜುಕೇಷನ್ನೇ ಬೇಕಾಗಿಲ್ಲ. ಒಂದು ಸಾಮಾನ್ಯ ಜ್ಞಾನ, ಸಾಮಾನ್ಯ ಅರಿವು ಇದ್ದರೆ ಸಾಕು. ಜೀವನದಲ್ಲಿ ಸಾಗಿಸೋದಕ್ಕೆ ಎಜುಕೇಷನೇ ಮುಖ್ಯ ಅಲ್ಲ. ಎಜುಕೇಷನ್ ಅನ್ನೋದು ಒಂದು ಬೆರಳೆಣಿಕೆ ಅಂತ ನಾನು ಹೇಳಿದ್ನಲ್ಲವ. ಎಜುಕೇಷನ್ ಅನ್ನೋದು ಒಂದು ಗುರುತಿಗೆ, ಎಜುಕೇಷನ್ ಅನ್ನೋದು ಒಂದು ನಮ್ಮ ನಾವೇನೇ ಮಾಡ್ತಾ ಇದ್ದೀವಿ, ನಾನಿಷ್ಟು ಓದಿದ್ದೀನಿ ಅಂತ ಅನ್ನೋದಕ್ಕೆ ಒಂದು ಗುರ್ತಿಗೋಸ್ಕರ ನಾವು ಎಜುಕೇಷನ್ ಅನ್ನೋದನ್ನ ಇಟ್ಕೋಬೇಕು. ಜೀವನದಲ್ಲಿ ಮುಖ್ಯವಾಗಿ ನಾವು ಸಾಧನೆ ಮಾಡ್ಬೇಕಾರೋದು ನಮ್ಮ ಜ್ಞಾನದಿಂದ. ನಾವು ಜ್ಞಾನದಿಂದ ಏನು ಬೇಕಾದರೂ ಸಂಪಾದನೆ ಮಾಡಬಹುದು ಖಂಡಿತವಾಗ್ಲೂ ಸ್ನೇಹಿತರೆ. ಎಷ್ಟೋ ಜನ ಮೂಲೆ ಗುಂಪಾಗ್ಬಿಡ್ತೀವಿ ಖಂಡಿತವಾಗ್ಲೂ. ಯಾಕೆ ಅಂತಂದರೆ ನಾನು ಓದಿಲ್ಲ, ನಾನು ಬರ್ದಿಲ್ಲ, ನಾನು ಹೋದರೆ ನನಗೇನು ಅವಮಾನ ಮಾಡ್ತಾರೋ, ನಮ್ಮನ್ನು ಎಲ್ಲಿ ಕೀಳಾಗಿ ಕಾಣ್ತಾರೋ ಅಂದ್ಬಿಟ್ಟು ನಮ್ಮನ್ನೇ ನಾವು ಕೀಳು ಮಾಡಿಕೊಂಡು, ನಮ್ಮನ್ನೇ ನಾವು ಪ್ರೀತಿಸದೆ, ನಮ್ಮನ್ನೇ ನಾವು ಗೌರವಿಸ್ಕೊಳ್ದೆ, ಮೂರೊತ್ತು ಮನೇಲಿ ಅಡುಗೆ ಮಾಡಿಕೊಂಡು ಅದೇ ನೈಟಿ ಅದೇ ಚೂಡಿದಾರದಲ್ಲಿ ಜೀವನ ಕಳೆದು ಬಿಡ್ತೀವಿ. ಖಂಡಿತ ಅದು ತಪ್ಪು. ನಾ ನಾವು ಕಲೀದೆ ಹೋದರೆ ಏನಾಯಿತು, ನಾವು ಜೀವನದಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಳೋದನ್ನು ಕಲಿಬೇಕು. ನಾವು ಬೇಕು ಅಂತಂದರೆ ನಮಗೆ ಇಷ್ಟವಾಗಿರೋ ಭಾಷೆಯನ್ನು ಕಲಿಬೋದು, ನಮ್ಮ ಅಂದ ಚಂದವನ್ನು ನೋಡ್ಕೊಳ್ಳೋದು ಕಲಿಬೋದು, ನಮ್ಮ ಆರೋಗ್ಯವನ್ನು ನೋಡ್ಕೊಳ್ಳೋದನ್ನು ಕಲಿಬೋದು, ಅಕ್ಕಪಕ್ಕದವ್ರನ್ನ ಅಂದರೆ ಅತ್ತೆ ಮಾವನನ್ನು ನೋಡ್ಕೊಳ್ಳೋದು ಕಲಿಬೋದು, ಅಕ್ಕಪಕ್ಕದವ್ರ ಜೊತೆ ಯಾವ ರೀತಿ ಪ್ರೀತಿ ವಿಶ್ವಾಸದಿಂದ ಇರಬಹುದು, ಯಾವುದು ಜಗಳ ಜೂಟಿ ಇಲ್ಲದೆ ಎಷ್ಟು ಸಂಬಂಧಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು ಅದನ್ನು ಕಲಿಬಹುದು. ಜೀವನದಲ್ಲಿ ಹಣನೇ ಮುಖ್ಯ ಅಲ್ಲ, ಹಣ ಗಳಿಸಿದ್ರು ಹೇಗೆ ಉಳಿಸೋದು ಅಂತ ಅನ್ನೋದನ್ನು ಕಲಿಬೋದು. ಜೀವನದಲ್ಲಿ ಹಣ ಉಳಿಸಿದ ಮೇಲೆ ಅದನ್ನು ಹೇಗೆ ಬೆಳೆಸೋದು ಬೆಳೆಸಬೇಕು ಅನ್ನೋದನ್ನು ಬೆಳೆಸಬಹುದು ಅನ್ನೋದನ್ನು ಕಲಿಬಹುದು. ಇದೆಲ್ಲದಕ್ಕೂ ನಾವು ಎಜುಕೇಷನೇ ಬೇಕು ಅಂತ ಏನಿಲ್ಲ. ಜ್ಞಾನ ಒಂದಿದ್ರೆ ಸಾಕು. ಆ ಸಾಮಾನ್ಯ ಜ್ಞಾನ ನಮ್ಮನ್ನು ಎತ್ತರಕ್ಕೆ ತಗೊಂಡೋಗಿ ನಿಲ್ಲಿಸುತ್ತೆ. ಓದಿದ್ರೇ ನಾವು ಬ್ಯಾಂಕಿಗೆ ಹೋಗೋಕ್ಕಾಗೋದು, ಓದಿದ್ರೇ ನಾವು ಪೋಸ್ಟ್ ಆಫೀಸ್ಗೆ ಹೋಗೋಕ್ಕಾಗೋದು, ಓದಿದ್ರೇ ನಾಲ್ಕು ಜನ ಮಧ್ಯದಲ್ಲಿ ಬೆರೆಯೋಕ್ಕಾಗೋದು, ಓದಿದ್ರೆ ಮಾತ್ರ ನಾವು ರಾಜಕೀಯಕ್ಕೆ ನಿಂತ್ಕೊಳ್ಳೋಕ್ಕಾಗೋದು, ಓದಿದ್ರೆ ಮಾತ್ರ ಸಿನಿಮಾ ರಂಗದಲ್ಲಿ, ನಾಟಕೀಯ ರಂಗ ನಾಟಕ ರಂಗದಲ್ಲಿ ನಾವು ಇರೋಕ್ಕಾಗೋದು ಅಂದರೆ ಖಂಡಿತ ಅದು ಸುಳ್ಳಿನ ಮಾತು. ಸಾಮಾನ್ಯದಲ್ಲಿ ಸಾಮಾನ್ಯ ಜ್ಞಾನ ಇದ್ದರೆ ಖಂಡಿತವಾಗ್ಲೂ ನಾವು ಎಲ್ಲೂ ಹೋದ್ರೂ ನಾವು ಬದುಕ್ಬೋದು. ನಮ್ಮನ್ನು ನಾವು ಪ್ರೀತಿಸ್ತೀವಿ, ನಮ್ಮನ್ನು ನಾವು ಗೌರವಿಸಿ, ನಮ್ಮಲ್ಲಿ ಛಲ ಉಟ್ಕೊಂಡ್ರೆ ಮಾತ್ರ ನಾವು ಬದುಕೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳುಗಳು ನಾವು ಇಷ್ಟಕ್ಕೆ ಸೀಮಿತ ಅಂತ ಮನೆಯಲ್ಲಿ ಕೂತಿರ್ತಾರೆ. ಖಂಡಿತ ಮಹಾ ತಪ್ಪು. ನಿಮ್ಮ ಮನಸ್ಸಿಗೆ ಅಭಿರುಚಿಗೆ ತಕ್ಕಾಗಿ ನಿಮಗೆ ಏನನ್ನು ಮಾಡಬೇಕು ಅಂತ ಹೇಳ್ತೀರೋ, ನಿಮ್ಮ ಸರೌಂಡಿಂಗಲ್ಲಿ ನಿಮ್ಮ ಮ ಅತ್ತೆ ಮಾವನ ಮನೆ ಕಡೆ ಆಗಿರ್ಬೋದು, ಗಂಡ ಅಪ್ಪ ಅಮ್ಮನ ಮನೆ ಕಡೆ ಆಗಿರ್ಬೋದು, ನಿಮ್ಮ ಸರೌಂಡಿಂಗಲ್ಲಿ ಏನು ನಿಮ್ಗೆ ಅನುಕೂಲ ಇರುತ್ತೆ ಖಂಡಿತ ಅದನ್ನು ಕಲಿತು ಅದನ್ನು ಸಾಧನೆ ಮಾಡಿ. ಅದು ಯಾವ ರೂಪದಲ್ಲಿ ಆಗಿರ್ಬೋದು, ಬಿಸ್ನೆಸ್ ಮೈಂಡ್ ಆಗಿರ್ಬೋದು, ಕಲಿಕೆಯ ರೂಪದಲ್ಲಾಗಿರ್ಬೋದು, ಸಂಪಾದನೆ ರೂಪದಲ್ಲಾಗಿರ್ಬೋದು, ಆಮೇಲೆ ಗಳಿಸುವ ರೂಪದಲ್ಲಾಗಿರ್ಬೋದು, ಅದು ಯಾವ ರೂಪದಲ್ಲಾಗಿರ್ಬೋದು, ಖಂಡಿತ ಹತ್ತಿರದಲ್ಲೇ ಇರಬೇಕು. ನಿಮ್ಮ ಏನೇ ಕಲಿಬೇಕಾದ್ರೂ ಅಂಥದ್ದು ಕಡೆ ಖಂಡಿತ ಸೇರ್ಕೊಳ್ಳಿ. ಯಾಕಂದರೆ ಎಷ್ಟೋ ಜನ ಅತ್ತೆ ಮನೆ ಮಾವನ ಮನೆ ಖಂಡಿತ ಬಿಡೋದಿಲ್ಲ ಹೊರಗಡೆ ಸೊಸೆದಿರು ಹೋಗೋದಕ್ಕೆ. ತಂದೆ ತಾಯಿಗಳು ಅಷ್ಟೇ, ಎಷ್ಟೋ ತಂದೆ ತಾಯಿಯಂದಿರು ನಮ್ಮ ಮಕ್ಕಳು ಮನೆಯೊಳಗಡೆನೇ ಇರಲಿ ಅಂತ ಆಸೆ ಪಡ್ತಾರೆ. ಹಾಗಾಗಿ ಯಾವತ್ತು ನಮ್ಮನ್ನು ನಮ್ಮನ್ನು ನಮ್ಮ ಮೇಲೆ ನಾವು ಭರವಸೆ ಇಡ್ತೀವೋ, ಯಾವತ್ತು ನಮ್ಮ ಮೇಲೆ ನಮ್ಮ ನಂಬಿಕೆ ಇಡ್ತೀವೋ, ನಾವು ಜೀವನದಲ್ಲಿ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಒಂದು ಬಾಲೆ ಭಾಷೆ ಕಲಿಬೇಕು ಅಂತ ಅಂದ ತಕ್ಷಣ ಎಜುಕೇಷನ್ ಬೇಕಾಗೇ ಇಲ್ಲ. ಒಂದು ಬಿಸ್ನೆಸ್ ಮಾಡ್ತೀನಿ ಅಂದ ತಕ್ಷಣ ಎಜುಕೇಷನ್ ಬೇಕಾಗೇ ಇಲ್ಲ. ಒಬ್ಬರನ್ನ ಪ್ರೀತಿಯಿಂದ ನೋಡ್ಕೊಳ್ತೀನಿ ಅಂತಂದರೆ ಎಜುಕೇಷನ್ ಬೇಕಾಗಿಲ್ಲ.
ಒಬ್ಬರನ್ನ ನಂಬ್ತೀವಿ ಅಂತ ಒಬ್ರಿಗೆ ಆಶ್ರಯ ಕೊಡ್ತೀವಿ, ನಾಲ್ಕು ಜನಕ್ಕೆ ಅನ್ನ ಹಾಕ್ತೀವಿ ಅಂತಂದರೆ ಎಜುಕೇಷನ್ ನಮ್ಗೆ ಬೇಕಾಗಿಲ್ಲ. ಎಷ್ಟೋ ಜನ ನಾನು ನೋಡಿದ್ದೀನಿ, ಏನಾದ್ರೂ ಕೇಳಿದ್ರೆ ನಾನು ನಾಲ್ಕು ಅಕ್ಷರ ಕಲ್ತಿದ್ರೆ ನನ್ನ ಜೀವನ ಯಾಕೆ ಹೀಗಾಯ್ತಿತ್ತು ಅಂತ. ಓದಿದರೆ ಮಾತ್ರನೇ ಜೀವನದಲ್ಲಿ ಸಾಧನೆ ಮಾಡಬೇಕು, ಹೆಸರು ಸಂಪಾದನೆ ಮಾಡಬೇಕು, ಹಣ ಸಂಪಾದನೆ ಮಾಡಬಹುದು, ನಮ್ಮ ಒಂದು ನಮ್ಮನ್ನು ನಾವು ಗುರುತಿಸ್ಕೋಬಹುದು ಅನ್ನೋದಾದರೆ ಪ್ರಪಂಚದಲ್ಲಿ ಎಲ್ಲರೂ ಓದು ಬರಹನ ಕಲಿತ್ಬಿಡ್ತಾಯಿದ್ರು. ಸಾಮಾನ್ಯ ಓದಿರೋರೆಲ್ಲರೂ ಜ್ಞಾನಿಗಳಾಗ್ಬಿಡ್ತಿದ್ರು. ಓದಿರೋರೆಲ್ಲರೂ ಜ್ಞಾನಿಗಳಾಗ್ಬಿಟ್ಟಿದ್ರೆ ಈ ಪ್ರಪಂಚದಲ್ಲಿ ಬಡತನ ಅನ್ನೋದೇ ಇರ್ತಿರ್ಲಿಲ್ಲ, ಅಜ್ಞಾನಿಗಳು ಯಾರೂ ಇರ್ತಿರಲಿಲ್ಲ. ಓದಿರೋರೆಲ್ಲರೂ ಜ್ಞಾನಿಗಳು ಅಂತ ಲೆಕ್ಕ ಹಾಕೋಕ್ಕಾಗಲ್ಲ, ಓದದೇ ಇದ್ದವರೆಲ್ಲರೂ ಅಜ್ಞಾನಿಗಳು ಅಂತ ಲೆಕ್ಕ ಹಾಕೋಕ್ಕಾಗೋದಿಲ್ಲ. ಮೊದಲನೇದಾಗಿ ನಮ್ಮಲ್ಲಿ ಇರೋ ಕೀಳರಿಮೆನ ನಾವು ಹೋಗಿಸ್ ಹೋಗಿಸ್ಕೋಬೇಕು. ನಾನು ಓದಿಲ್ಲ, ನಾನು ಯಾರಿಗೂ ಬೇಡವಾದವಳು ಅನ್ನೋದನ್ನು ನಾವು ಹೋಗ ಹೋಗ್ಲಾಡ್ಸಿದ್ರೆ ಮಾತ್ರ ನಾವು ಜೀವನದಲ್ಲಿ ಬದುಕೋಕ್ಕಾಗೋದು ಸ್ನೇಹಿತರೆ. ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ನಾನು ಫಸ್ಟು ಕಾಳನ್ನು ನೀಟಾಗಿ ಮೊಳಕೆ ಉಳ್ಕ ಹುರುಳಿ ಹುಳಿ ಹುರುಳಿಕಾಳನ್ನ ಮೊಳಕೆ ಕಟ್ಟಿದೆ. ಅದನ್ನು ಇವಾಗ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಹಾಕಿ ಹುರ್ಕೊಂಡು ಆಮೇಲೆ ಕಾಳು ಹಾಕಿ ಹುರ್ಕೊಂಡಿದ್ದೀನಿ. ಹಾಗೆ ಟೊಮೊಟೊನೂ ಹಾಕಿ ಹುರ್ಕೊಂಡು ಚಿಲ್ಲಿ ಪೌಡರ್, ಧನಿಯಾ ಪುಡಿ ಹಾಕಿ ಹಾಗೆ ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದಾದ ಮೇಲೆ ನಾನು ಸ್ವಲ್ಪ ನೀರನ್ನು ಹಾಕಿ ಅದು ಕುದೀತಿರ್ಬೇಕಾದ್ರೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ. ಅದು ಚೆನ್ನಾಗಿ ಬೇಯಲಿ, ಅಥವಾ ಒಂದು ವಿಜಲ್ ಅಥವಾ ಎರಡು ವಿಜಲ್ ತೊಗೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಇಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ. ಮಸಾಲೆಗೆ ತೆಂಗಿನಕಾಯಿ ಬೇಕಾಗಿತ್ತು, ಹಾಗಾಗಿ ತೆಂಗಿನಕಾಯಿನ ಇಟ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಊರಿಂದ ತೊಗೊಂಡು ಬಂದಿರೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆದರೆ ಸಣ್ಣ ಇದು ತೆಂಗಿನಕಾಯಿ, ಮಾಮೂಲಿ ತೆಂಗಿನಕಾಯಿ ಎಲ್ಲ ಸುಲಿತೀವಲ್ಲ ಆ ಥರ ಸುಲಿಯೋಕ್ಕಾಗೋದಿಲ್ಲ. ಗೊತ್ತಿರುತ್ತೆ ತೆಂಗಿನಕಾಯಿ ಮರ ಇಟ್ಟಿರೋರಿಗೆ ಯಾವ ರೀತಿ ಇರುತ್ತೆ ಅಂತ. ತುಂಬ ಸಣ್ಣ ಇದೆ ಇದು. ಬಟ್ ತೆಂಗಿನಕಾಯಿ ಒಳಗಡೆ ಕಾಯಿ ಮಾತ್ರ ಸೂಪರಾಗಿ ದಪ್ಪ ಇದೆ. ಈ ಕಾಯಿಗೆ ಬಂದ್ಬಿಟ್ಟು ಕೇವಲ ನಾಲ್ಕು ಆಣಿ ಅಥವಾ ಐವತ್ತು ಪೈಸಾ ಇಷ್ಟು ಕೇಳ್ತಾರೆ. ಹಾಗಾಗಿ ನಾನು ಯಾರಿಗೂ ಕೊಡೋದಿಲ್ಲ, ನಾನೇ ತೊಗೊಂಬಂದ್ಬಿಡ್ತೀನಿ. ಎಷ್ಟೋ ಜನ ಬಂದ್ಬಿಟ್ಟು ಈ ತೆಂಗಿನಕಾಯಿಗೆ ಐದು ರೂಪಾಯಿ ಹಂಗೆಲ್ಲ ಕೊಟ್ಬಿಟ್ಟು ತೊಗೊಂಡೋಗ್ತಾರೆ. ಇನ್ನು ಹೋಲ್ಸೇಲಾಗಿ ಕೊಟ್ಟರೆ ರೇಟ್ ಕಡಿಮೆ ಅಂದ್ಬಿಟ್ಟು ಕೊಡೋಕೆ ಹೋಗೋದಿಲ್ಲ, ಇಲ್ಲೇ ತೊಗೊಂಡು ಬಂದ್ಬಿಡ್ತೀನಿ ಮನೆಗೆ. ಹಾಗೆಯೇ ತೆಂಗಿನಕಾಯಿಗೆ ತೆಂಗಿನಕಾಯಿನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಳ್ತೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಆಮೇಲೆ ಈರುಳ್ಳಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಳ್ತೀನಿ. ಆಲ್ರೆಡಿ ನಾನು ಟೊಮೊಟೊನೂ ಸಹ ನಾನು ಒಗ್ಗರಣೆ ಹಾಕಿರೋ ಹಾಕಿರೋದ್ರಿಂದ ನಾನು ರುಬ್ಬಕ್ಕೇನು ಟೊಮೊಟೊ ಹಾಕೋದಿಲ್ಲ, ರುಬ್ಬಕ್ಕೆ ಈರುಳ್ಳಿ ಮಾತ್ರ ಹಾಕ್ಕೊಂಡು ಹಾಗೆ ನಾವು ತೆಂಗಿನಕಾಯಿನ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಅದನ್ನು ನಾವು ಉಳಿದಿರೋ ಮಸಾಲೆಗೆ ಸೇರಿಸ್ಕೊತೀನಿ. ನಾನು ಈಗ ತೋರಿಸ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಗೂಡು ಥರ ಇದೆ. ಇಲ್ಲಿ ನಾನು ರಂಗೋಲಿ ಮತ್ತು ಸರ್ಪನ ಪುಡಿ, ನಿರ್ಮಾ ಪುಡಿ, ಆಮೇಲೆ ಹಿಟ್ಟು ಜಿರಳೆಗೆ ಹೊಡಿತೀವಲ್ಲ ಅದು, ಕಂಫರ್ಟು, ಎಕ್ಸ್ಟ್ರಾ ಏನು ಸಾಮಾನು ಇದೆಯೋ ನಮ್ಮ ಮನೆಯಲ್ಲಿ ಅದನ್ನು ಇಟ್ಕೊಂಡಿದ್ದೀನಿ. ಕೋಲ್ಗೇಟ್ ಪೌಡರ್ ಏನಕ್ಕೆ ಬಳಸ್ತೀನಿ ಅಂದರೆ, ನಾನು ಪೂಜೆ ಸಾಮಾನು ತೊಳೆಯೋದಕ್ಕೆ ತುಂಬ ಕಪ್ಪಾಗಿದ್ದರೆ ಪೂಜೆ ಸಾಮಾನು ತೊಳೆಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅದೊಂದು ಗೂಡು ಮಾತ್ರ ಯಾವಾಗಲೂ ನಮ್ಮ ಮನೇಲಿ ಒಂದು ರೀತಿ ಯಾವಾಗಲೂ ಏನಂತ ಹೇಳ್ತಾರೆ, ಕುಬೇರ ಮೂಲೆ ಇದ್ದಂಗೆ. ಎನಿ ಟೈಮ್ ಅದ್ರ ಸಾಮಾನುಗಳು ಇದ್ದೇ ಇರುತ್ತೆ, ಖಾಲಿನೇ ಆಗೋದಿಲ್ಲ. ಒಂದು ಅಕ್ಷಯ ಪಾತ್ರೆ ಇದ್ದಂಗೆ ಆ ಮೂಲೆ ಬಂದ್ಬಿಟ್ಟು ಯಾವಾಗಲೂ ಏನು ಸಾಮಾನು ಖಾಲಿ ಆಗೋದಿಲ್ಲ. ಖಾಲಿ ಆಗ್ತಾ ಇದ್ದಂಗೆ ಬಂದು ಆ ಮೂಲೆಗೆ ಸೇರುತ್ತೆ. ಆಯಿತಾ? ಈಗ ಮಸಾಲೆಗೆ ನೋಡ್ತಾ ಇರ್ಬೋದು, ಎಲ್ಲನೂ ರೆಡಿ ಮಾಡಿಕೊಂಡು ನೈಸಾಗಿ ರುಬ್ಕೊಂಡು ಚೆನ್ನಾಗಿ ಕುದೀತಿರೋ ಕಾಳಿಗೆ ಹಾಕಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿಯಾಗಿರೋ ಮೊಳಕೆ ಹುರುಳಿ ಕಾಳು ಸಾಂಬಾರು ರೆಡಿ ಆಗುತ್ತೆ. ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಬೇಕಂದರೆ ಇದಕ್ಕೆ ಹುಚ್ಚೆಳ್ಳು ಹಾಕೋಬೋದು. ಸ್ವಲ್ಪ ಒಂದು ಎರಡು ಸ್ಪೂನ್ ಹುಚ್ಚೆಳ್ಳನ್ನ ಹುರಿದ್ಬಿಟ್ಟು ಇದ್ರ ಜೊತೆಗೆ ಹಾಕ್ಕೊಂಡು ಸಾಂಬಾರು ಮಾಡಿದ್ರೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಜ್ಞಾನದ ಬಗ್ಗೆ ಹೇಳ್ತಾ ಇದ್ನಲ್ಲ, ಓದಿದ್ರೆ ನಾನು ಜ್ಞಾನಿ ಆಗಬೇಕು ಅಂತಿಲ್ಲ. ಓದಿದ್ದರೋರೆಲ್ಲ ಓದಿರೋರು ಜ್ಞಾನಿಗಳು, ಓದದೇ ಇರುವವರು ಅಜ್ಞಾನಿಗಳು ಅಂತ ಅನ್ನೋದು ತಪ್ಪು. ಜ್ಞಾನ ಅನ್ನೋದು ಅವರವರಿಗೆ ಸಂಬಂಧಪಟ್ಟಿದ್ದು. ಜ್ಞಾನಿಗಳು ಓದೋರ್ಗಿಂತ ಹೆಚ್ಚಾಗಿ ಓದದೇ ಇರೋರು ಇರೋದು ಜ್ಞಾನಿಗಳು. ಅವರನ್ನು ಹೇಳೋಕೆ ಆಗೋದೇ ಇಲ್ಲ ಸ್ನೇಹಿತರೆ. ಪುಸ್ತಕ ಅನ್ನೋದು ಒಂದು ಭಂಡಾರ ಇದ್ದರೆ ಜ್ಞಾನ ಅನ್ನೋದು ಜ ಈ ವಿಶ್ವಕ್ಕೂ ಈ ಜಗತ್ತಿಗೂ ಸಹ ಮೀರಿಸಿದ್ದು ಅಂತ ಹೇಳ್ತೀನಿ. ಪ್ರತಿಯೊಬ್ಬರಲ್ಲೂ ನಾನು ಕೀಳು ಮೇಲು ಅನ್ನೋದನ್ನು ಬಿಟ್ಟು ನಿಮ್ಮ ಜ್ಞಾನ, ನಿಮ್ಮ ಓದನ್ನ, ನಿಮ್ಮ ಜ್ಞಾನವನ್ನು ನೀವು ನಿಮ್ಮ ಮಕ್ಕಳಿಗೆ ಕೊಡಬೇಕಾಗತ್ತೆ. ಜ್ಞಾನ ಅನ್ನೋದು ಯಾರಪ್ಪನ ಮನೇನೂ ಸೊತ್ತು ಅಲ್ಲ. ನಮ್ಮನ್ನು ನಾವು ಪ್ರೀತಿಸಿ ನಮ್ಮನ್ನು ನಾವು ಗೌರವಿಸಬೇಕು. ತಂದೆ ತಾಯಿನ ಸಾಕೋದು, ಗಂಡ ಹೆಂಡತಿ ಮಕ್ಕಳನ್ನ ಸಾಕೋದು, ಗಂಡನ ನೋಡ್ಕೊಳ್ಳೋದು, ಅತ್ತೆ ಮಾವನ ನೋಡ್ಕೊಳ್ಳೋದು ಯಾವ ಪುಸ್ತಕದಲ್ಲೂ ಬರ್ದಿಲ್ಲ. ಪ್ರೀತಿ ವಿಶ್ವಾಸ ತೋರಿಸೋದು, ನಂಬಿಕೆಯನ್ನು ಗಳಿಸೋದು, ನಂಬಿಕೆಯನ್ನು ಉಳಿಸ್ಕೊಳ್ಳೋದು, ಅಕ್ಕಪಕ್ಕದವ್ರ ಜೊತೆ ನೆಮ್ಮದಿಯಾಗಿರೋದು, ಹಣ ಉಳಿಸೋದು, ಹಣ ಗಳಿಸೋದು ಯಾವ ಭಂಡಾರದಲ್ಲೂ ಬರ್ದಿಲ್ಲ. ನೀನು ಇವ್ರ ಹತ್ರ ನಗ್ತಾ ಇರು, ಇವ್ರ ಹತ್ರ ಖುಷಿಯಿಂದ ಇರು ಅಂತ ಯಾವ ಪುಸ್ತಕದಲ್ಲಿ ಬರ್ದಿದೆ? ಯಾವುದಲ್ಲೂ ಬರ್ದಿಲ್ಲ ಅಲ್ವಾ? ಸಾಮಾನ್ಯ ಜ್ಞಾನ, ಜ್ಞಾನದಲ್ಲಿ ಜ್ಞಾನ ಅಂದರೆ ಸಾಮಾನ್ಯ ಜ್ಞಾನನೇ ದೊಡ್ಡದು ಅಂತ ಹೇಳ್ತೀನಿ. ಪ್ರತಿಯೊಬ್ಬರಲ್ಲೂ ಅಷ್ಟೇ ಸಾಮಾನ್ಯ ಜ್ಞಾನನ ನಾವು ಯಾವತ್ತು ಬೆಳೆಸ್ಕೊಳ್ತಾ ಹೋಗ್ತೀವೋ, ಅದನ್ನು ಯಾವತ್ತು ನಾವು ಉಳಿಸ್ಕೊಳ್ತಾ ಹೋಗ್ತೀವೋ ಅದು ಜ್ಞಾನಗಿಂತ ಜ್ಞಾನಿಗಿಂತ ವಿಜ್ಞಾನಿಗಿಂತನೂ ಮೇಲು ಅಂತ ಹೇಳ್ತೀನಿ. ಜೀವನದಲ್ಲಿ ಮುಖ್ಯವಾಗಿ ಬದುಕಿಗೆ ಬೇಕಾಗಿರೋದು ಜ್ಞಾನ. ವಿದ್ಯೆ ಅಂತಲ್ಲ, ವಿದ್ಯೆನೂ ಮುಖ್ಯ, ಏನೋ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ವಿದ್ಯೆ ನನಗಿಲ್ಲ ಅಂತ ಅನ್ನೋರು ಕೊರಗ್ತಾ ಮೂಲೆ ಕೂತ್ಕೊಂಡಿರ್ತೀರಲ್ವ, ಎಷ್ಟೋ ಯೋಚನೆ ಮಾಡಿರ್ತೀರ, ನಾನೇನು ಓದೇ ಇಲ್ಲ ಅಕ್ಕ, ನನ್ನ ಲೈಫಲ್ಲಿ ನಾನೇನು ಕೆಲಸಕ್ಕೆ ಹೋಗ್ತಾ ಇಲ್ಲ, ನಾನು ಏನು ಮಾಡಲಿ, ನಾನು ಓದೇ ಇಲ್ವಲ್ಲ, ನನ್ನ ಲೈಫಲ್ಲಿ ನಾನು ಹೇಗಿರಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತೀರಲ್ಲ, ಅವರಿಗೆ ನಾನು ಈ ಒಂದು ಮಾತುಗಳನ್ನು ಹೇಳ್ತಾ ಇರೋದು. ಜ್ಞಾನ ಅನ್ನೋದನ್ನು ಪುಸ್ತಕದಲ್ಲಿ ಯಾರು ಬರ್ದಿರಲ್ಲ, ಪುಸ್ತಕದಲ್ಲಿ ಬರ್ದಿರೋದು ಏನು ಅಂತ ನಿಮಗೂ ಗೊತ್ತಿದೆ. ಜ್ಞಾನ ಅನ್ನೋದು ಪುಸ್ತಕಕ್ಕಿಂತ ಮಿಗಿಲಾಗಿದ್ದು ಅಂತ ಹೇಳ್ತೀನಿ. ಎಣಿಕೆಗೂ ಸಿಗಲ್ಲ, ಆಕಾಶಕ್ಕಿಂತ ಅಗಲ, ಭೂಮಿಗಿಂತ ದೊಡ್ಡದು ಅಂತ ಹೇಳ್ತೀನಿ. ಜ್ಞಾನದ ಭಂಡಾರವನ್ನು ತೆಗೆದು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ನಿಮ್ಮಲ್ಲಿ ಇರ್ತಕ್ಕಂತಹ ಜ್ಞಾನವನ್ನು ಬೇರೆಯವ್ರಿಗೂ ಹಂಚಿ. ಜ್ಞಾನಕ್ಕೆ ಯಾವ ಒಂದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಅಂತ ಏನು ನಾವು ಬೆರಳೆಣಿಕೆಯ ನಂಬರ್ಗಳನ್ನ ಹೇಳ್ತೀವಲ್ಲ, ಅದು ಯಾವುದೂ ಇಲ್ಲ, ಯಾವ ಪುಸ್ತಕನೂ ಬೇಕಾಗಿಲ್ಲ. ಖಂಡಿತವಾಗ್ಲೂ ಜೀವನದಲ್ಲಿ ನೆಮ್ಮದಿ ಅಂತ ಇರಬೇಕು ಅಂತಂದರೆ ಸಾಮಾನ್ಯ ಜ್ಞಾನ, ಸಾಮಾನ್ಯ ತಿಳುವಳಿಕೆ ಜೀವನದಲ್ಲಿ ಬದುಕೋದಕ್ಕೆ ಅಷ್ಟಿದ್ರೆ ಸಾಕು, ಸಂತೋಷವಾಗಿರಬೇಕು.
ನಾನು ಓದಿಲ್ಲ ಅನ್ನೋದನ್ನು ಬಿಡಿ, ಓದು ಅಂತ ಅನ್ನೋದನ್ನು ನಾವು ಯಾವ ವಯಸ್ಸಲ್ಲ ಬೇಕಾದರೂ ಕಲಿಬೋದು. ಸಾಯೋವರೆಗೂ ನಾವು ಎಜುಕೇ ನಾವು ಓದು ಅನ್ನೋದನ್ನು ಕಲಿಬೋದು, ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದೇ ಸಾಮಾನ್ಯ ಜ್ಞಾನ ಅನ್ನೋದನ್ನು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ತಾ ಹೋಗ್ಬೇಕು. ಅದನ್ನು ಇನ್ನಷ್ಟು ಈ ಗಿಡ ಮರಗಳಿಗೆ ಹೇಗೆ ನಾವು ಗೊಬ್ಬರ ಹಾಕಿ ಬೆಳೆಸ್ತೀವೋ ಅದೇ ಥರನೇ ಜ್ಞಾನವನ್ನು ಬೆಳೆಸೋದು ಒಂದು ತುಂಬ ಕಷ್ಟಕರವಾದ ಕೆಲಸ ಅಂತ ಹೇಳ್ತೀನಿ. ಅದು ಯಾವ ರೂಪದಲ್ಲಾರ ಬರ್ಬೋದು, ಋಷಿ ಮುನಿಗಳು ನೋಡಿ ಬರ್ಬೋದು, ಒಬ್ಬ ಉತ್ತುಂಗದಲ್ಲಿರೋ ಒಬ್ಬ ವ್ಯಕ್ತಿಯನ್ನು ನೋಡಿ ಬರ್ಬೋದು, ಜೀವನದಲ್ಲಿ ಏಳಿಗೆ ಆಗಿರೋ ವ್ಯಕ್ತಿಯನ್ನು ನೋಡಿ ಬರ್ಬೋದು, ಮಾತುಗಳನ್ನು ಕೇಳಿ ಬರ್ಬೋದು, ಒಂದು ಪ್ಲೇಸನ್ನು ಕೇಳಿ ಬ ನೋಡಿ ಬರ್ಬೋದು. ಒಂದು ಸ್ಥಳಕ್ಕೆ ಹೋದಾಗ ಆ ಸ್ಥಳವನ್ನು ನೋಡಿದಾಗ ಮಾತಾಡದೆ ಎಷ್ಟೋ ಒಂದು ವಿಷಯಗಳು ನಮ್ಮ ಕಣ್ಣಿಗೆ, ನಮ್ಮ ಕಿವಿಗೆ, ನಮ್ಮ ಮನಸ್ಸಿಗೆ ತಾಕ್ತಾ ಇರತ್ತೆ. ಅದನ್ನು ನೋಡಿ ನಾವು ಕಲಿಬೋದು ಜ್ಞಾನ ಅನ್ನೋದನ್ನು. ಹಾಗಾಗಿ ಹೇಳೋದು, ಜ್ಞಾನವೇ ದೊಡ್ಡ ಭಂಡಾರ, ಜ್ಞಾನದಿಂದನೇ ಜೀವನ, ಜ್ಞಾನದಿಂದನೇ ಬದುಕು. ಓದಿರೋರಿಂದ ಓದಿ ನಾವು ಅಪ್ಪ ಅಮ್ಮ ಸ ಓದ್ಕೊಂಡು ಆ ಪುಸ್ತಕದಲ್ಲಿ ಅಪ್ಪ ಅಮ್ಮನ ನೋಡ್ಕೊ, ಅಪ್ಪ ಅಮ್ಮನ ಹೀಗೆ ನೋಡ್ಕೊ, ಅಪ್ಪ ಅಮ್ಮನ ಹೀಗೆ ಅವ್ರ ಮನಸ್ಸನ್ನು ಅರ್ಥ ಮಾಡ್ಕೊ, ಹೆಂಡತಿ ಮಕ್ಕಳನ್ನ ಮನಸ್ಸನ್ನ ಹೀಗೆ ಅರ್ಥ ಮಾಡ್ಕೊ, ಗಂಡನ ಮನಸ್ಸು ಹೀಗೆ ಇರುತ್ತೆ ಹೀಗೆ ಅರ್ಥ ಮಾಡ್ಕೊಂತ ಯಾವ ಪುಸ್ತಕದಲ್ಲೂ ಬರ್ದಿಲ್ಲ ರೀ. ಜೀವನದ ಜ್ಞಾನವನ್ನು ನಾವು ಅರಿತುಕೊಂಡು ಜೀವನದ ಜ್ಞಾನದಲ್ಲಿ ಜೀವನದಲ್ಲಿ ನಾವು ಎಷ್ಟು ಸಾಧನೆ ಮಾಡ್ತೀವೋ ಅಷ್ಟು ನನ್ನ ಲೈಫು ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಾನು ಇವತ್ತು ಈ ಜ್ಞಾನದ ಬಗ್ಗೆ ಸಾಕು ಮಾತಾಡಿದ್ದು. ಯಾಕೆಂದರೆ ಕೊರಗೋದು ಬೇಡ, ಓದು ಅನ್ನೋದನ್ನು ನಾವು ಯಾವ ವಯಸ್ಸಲ್ಲಿ ಬೇಕಾದ್ರೂ ನಾವು ಕಲಿಬೋದು. ಎಜುಕೇಷನ್ ಅನ್ನೋ ಅನ್ನೋದು ನಮ್ಮ ಪುಸ್ತಕದಲ್ಲಿರುವಂಥದ್ದು, ಜ್ಞಾನ ಅಂತನ್ನೋದು ಅದಕ್ಕಿಂತ ದೊಡ್ಡದು. ಪುಸ್ತಕದೊಳಗಡೆನೆ ಜ್ಞಾನ ಇರಬೇಕು ಅಂತ ಏನಿಲ್ಲ, ಸಾಮಾನ್ಯ ಜ್ಞಾನ ನಮ್ಮಲ್ಲಿರಬೇಕು, ನಮ್ಮಲ್ಲಿ ಬೆಳೆಸ್ಕೋಬೇಕು. ಅದು ಯಾರಲ್ಲಿ ಹೇಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ಬರು ಒಂದು ವಿಷಯ ಹೇಳಿದಾಗ ಇನ್ನೊಬ್ಬರು ಅದೇ ವಿಷಯಕ್ಕೆ ಇನ್ನೊಂದು ರೀತಿ ಹೇಳ್ತಾರೆ, ಮತ್ತೊಬ್ಬರು ಮತ್ತೊಂದು ರೀತಿ ಹೇಳ್ತಾರೆ. ಅದೇ ಅಲ್ವೇಂದ್ರಿ ಜ್ಞಾನ ಅಂತಂದರೆ. ಜ್ಞಾನಕ್ಕೆ ಅಂಕೆ ಸಂಖ್ಯೆ ಅಳತೆ ಮಿತಿ ಏನೂ ಇರೋದಿಲ್ಲ, ಅದು ಅಳತೆಗೂ ಸಿಗೋಕ್ಕಾಗೋದಿಲ್ಲ, ಅಷ್ಟು ದೊಡ್ಡದು ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತು ಮನೆ ಕೆಲಸ, ಸಾಂಬಾರು, ಅಮ್ಮ ಸಾಂಬಾರು ರೆಡಿ ಮಾಡಿದ್ದಾಯಿತು, ಮನೆಯವ್ರಿಗೆ ಬೇಗ ಬೇಗನೆ ಚಪಾತಿ ಮಾಡಿಕೊಟ್ಟಿದ್ದಾಯಿತು. ಜೊತೆಗೆ ಇವಾಗೆಲ್ಲ ಫುಲ್ಲು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಏನು ಜಾಸ್ತಿ ಏನು ಪಾತ್ರೆ ಇರೋದಿಲ್ಲ, ಅಲ್ಲಲ್ಲೇ ಫುಲ್ಲು ಅಲ್ಲಲ್ಲೇ ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ತಾ ಇರ್ತೀನಿ, ಬಿಡೋಕ್ಕೆ ಹೋಗೋದಿಲ್ಲ. ಸಿಂಕು ತುಂಬ ಚಿಕ್ಕದಾಗಿದ್ದರಿಂದ ಅಲ್ಲಿ ಪೆ ಬಿದ್ದಿರೋ ಪಾತ್ರೆಗಳನ್ನ ಅಲ್ಲೇ ತೊಳ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಕೆಲವೊಂದು ಸಲ ರಾಶಿ ಪಾತ್ರೆ ಹಾಕ್ಕೊಂಡಿರ್ತೀರ, ಮನಸ್ಸೇ ಬರೋದಿಲ್ಲ, ಅಯ್ಯೋ ತೊಳಿಬೇಕಾ ಅನಿಸುತ್ತೆ. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ನಾವೇ ಮಾಡಬೇಕು. ಹಾಗೇನು ಮಾಡ್ತೀನಿ, ಫಸ್ಟ್ ಪಾತ್ರೆಗಳಲ್ಲೆಲ್ಲ ನೀಟಾಗಿ ತೊಳೆದು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ಸೋಪ್ ಹಾಕಿ ನೀಟಾಗಿ ಉಜ್ಜಿ ಉಜ್ಜಿ ತೊಳ್ಕೊಂಬಂದ್ಬಿಡ್ತೀನಿ. ಕೆಲಸನೂ ಈಸಿ ಆಗುತ್ತೆ, ಕ್ಲೀನಾಗೂ ಇರುತ್ತೆ. ಈ ಮುಸ್ರೆ ಜೊತೆಯಲ್ಲಿ ನಾವು ಸೋಪ್ ಹಾಕಿ ಪಾತ್ರೆಗಳನ್ನು ಉಜ್ಜೋದ್ರಿಂದ ನನಗೆ ಹಿಂಸೆ ಆಗುತ್ತೆ, ಬೇರೆ ಹೆಂಗೋ ಬೇರೆಯವ್ರಿಗೆ ಹೆಂಗೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಹಿಂಸೆ ಆಗುತ್ತೆ, ಅಯ್ಯೋ ಥೂ ಏನು ಕೈಗೆಲ್ಲ ಒಂಥರ ಅಂಟಂಟು ಥರ ಇರುತ್ತೆ ಅಂತ. ಹಾಗಾಗಿ ನಾನು ಫಸ್ಟ್ ಎಲ್ಲನೂ ನೀಟಾಗಿ ಫಸ್ಟ್ ಪಾತ್ರೆಗಳು ತೊಳೆದು ಒಂದು ಸೈಡಲ್ಲಿ ಇಟ್ಕೊಂಡು ಆಮೇಲೆ ಸೋಪ್ ಹಾಕಿ ಅಥವಾ ವಿಮ್ ಜೆಲ್ ಏನಿದೆಯೋ ಅದು ಹಾಕಿ ಕ್ಲೀನಾಗಿ ತೊಳ್ಕೊಂಬಂದ್ಬಿಡ್ತೀನಿ.
ಮನೆ ಕೆಲಸ ಅಂತನ್ನೋದು ಟಾಸ್ಕ್ ಇದ್ದಂಗೆ, ಒಂದೊಂದು ನಿಮಿಷ ಒಂದೊಂದು ಸೆಕೆಂಡು ಸಹ ನಾವು ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಮನೇಲಿ ಇರೋರಾಗಿರಲಿ ಅಥವಾ ಹೊರಗಡೆ ದುಡಿಯೋರಾಗಿರಲಿ, ಸಮಯ ಸಿಕ್ಕಿದಾಗಲೆಲ್ಲ ತಮ್ಮದೇ ಆದ ಒಂದು ರೂಢಿಕೆಗಳನ್ನು ರೂಢಿಸ್ಕೊಂಡಿರ್ತೀವಿ. ನಾವು ಕೆಲಸಕ್ಕೆ ಹೋದರೆ ಮನೇಲಿರೋ ಹೆಣ್ಮಕ್ಳಿಗೆ ಹುಡುಕಿ ತಡುಕಿ ಕೆಲಸಗಳನ್ನ ಮಾಡೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ ಅಲ್ವಾ ಸ್ನೇಹಿತರೆ? ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದ್ಸಲಿ ಮಗದೊಂದ್ಸಲಿ ಹೇಳ್ತಾ ಇದ್ದೀನಿ, ಖಂಡಿತ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ಕಮೆಂಟ್ ಹಾಕಿ. ಜ್ಞಾನ ಅಜ್ಞಾನ ಅನ್ನೋದಕ್ಕೆ ತುಂಬ ವ್ಯತ್ಯಾಸ ಇದೆ. ಜ್ಞಾನ ಅಂದರೆ ಕೆಲವರು ಪುಸ್ತಕ ಓದಿದರೆ ಜ್ಞಾನಿಗಳು ಅಂತ ತಿಳ್ಕೊಂಡ್ಬಿಡ್ತಾರೆ. ಪುಸ್ತಕದೊಳಗಡೆಯೇ ಪುಸ್ತಕ ಓದಿದರೆ ಜ್ಞಾನ ಇರೋದಿಲ್ಲ, ಜ್ಞಾನ ಬರೋದಿಲ್ಲ. ಜ್ಞಾನ ಅನ್ನೋದು ಅವರ ಅಂತರಾತ್ಮದಲ್ಲಿ ಅವರಲ್ಲಿ ಅಡಗಿರೋ ಹುದುಗಿರೋ ಅದನ್ನು ತೆಗೆಯೋದ್ರಲ್ಲಿ ಇದೆಯಲ್ಲ, ಅದು ಜ್ಞಾನ ಅನ್ನೋದು. ಅದರೊಳಗಡೆ ತೆಗೆಯೋದ್ರಿಂದ ಆ ಒಂದು ಶಕ್ತಿ ಇದೆಯಲ್ಲ, ಆ ತೆಗಿಬೇಕು ಜ್ಞಾನ ಅನ್ನೋದನ್ನು ನಮ್ಮೊಳಗಡೆನೆ ಅಡಗಿರುತ್ತೆ. ಅದು ಯಾವುದೋ ಒಂದು ಮೂಲೆಯಲ್ಲಿ ಕೂತಿರುತ್ತೆ, ಅದು ತನ್ನದು ತಾನೇ ಬರುತ್ತೆ. ಅದು ನಾವು ಮಾತಾಡ್ತಿರ್ಬೇಕಾದ್ರೆ ಜ್ಞಾನಿಗಳು ನಮಗೆ ಗೊತ್ತಿಲ್ಲದಿರೋ ಕೆಲವು ಮಾತುಗಳು, ಕೆಲವು ಆಲೋಚನೆಗಳು, ಕೆಲವು ಐಡಿಯಾಗಳೆಲ್ಲ ಬರುತ್ತೆ ಜೀವನದಲ್ಲಿ. ಆ ಜ್ಞಾನ ಅನ್ನೋದನ್ನು ಸಂಪಾದನೆ ಮಾಡಬೇಕು ಅಂದರೆ ಎಷ್ಟೋ ಜನ ಹೇಳ್ತಾರೆ, ಜ್ಞಾನ ಸಂಪಾದನೆ ಮಾಡಬೇಕು ಅಂದರೆ ಓದಿರಲೇಬೇಕು ಅಂತ ಹೇಳ್ತಾರೆ. ನೀನು ನೀನು ದಡ್ಡ, ಎಷ್ಟೋ ಜನ ಹೇಳ್ತಾರೆ ನೀನು ಓದಿಲ್ಲ, ದಡ್ಡ ದಡ್ಡಿ ಅಂತ ಹೇಳ್ತಾರೆ. ಖಂಡಿತ ತಪ್ಪು ಸ್ನೇಹಿತರೆ. ದಡ್ಡ ದಡ್ಡಿ ಅನ್ನೋದನ್ನು ಮೊದಲು ತೆಗೆದಾಕಿ ನಮ್ಮನ್ನು ನಾವು ಪ್ರೀತಿಸಿ ಅಂತ ಹೇಳ್ತೀನಿ. Thank you.